ಗಂಡ ಹಡವಾ ಹಾ ಏನು ಹೇಳ್ತಾರು ಲಕ್ಷ್ಮಣ ಬಾಣ ನೆಗಿವೆನಪ್ಪ ರಾಮಗ್ಯಾಕ ಸೀತಾನ ಕೊಟ್ಟರಿ ಹಾ ಸುಳ್ಳು ಕೇಳಾಂಗಿಲ್ಲ ನಿನಗೆ ನಾನು ಹೌದು ನಾನು ಏನ ಮೊಳೆ ಈ ಲಕ್ಷ್ಮಣ ಬಾಣ ನೆಗಿವೆ ಅಂತ ಹೇಳಾಕ ನಿನಗೆ ವಾಲ್ಮೀಕಿ ರಾಮ ಅನ್ನದೊಳಗೆ ಅಂತ ಹೇಳಿದಿ ಹಾ ಕೊಡ್ತೇನ ತಮ್ಮ ಯಾವ ಪುಟದಾಗ ಬರ್ದತೆ ಪುಟ ಸಮೇತ ನಾ ಮಾತ್ರ ಪೇಜ್ ನಂಬರ್ ಸಮೇತ ತಗದು ಕೊಡ್ತೇನೆ ನೋಡಿ ನಿನಗೆ ಇದಾ ಪುಟದಾಗ ಇಷ್ಟನೇ ಹಾಳಿ ಒಳಗ ಇಲ್ಲೇ ಹಿಂಗಾಗೈತಿ ಆಗಿತಿ ರಾಮ ಬಾಣ ನೆಗಿವೆ ಅಂತ ಇವ ಹೇಳನ್ರಿ ಹಾ ಹೇಳಾತಾನ ದೈವನೋ ದೊಡ್ಡದ ಕೂಡಿ ಅದ ದೈವಂದ್ರ ದೇವರಿದ್ದಂಗ ದೈವದವರು ಶಾನಿ ಆದಿರಿ ಶಾನಿ ಜರ್ ಕರ್ತ ಲಕ್ಷ್ಮಣ ಬಾಣ ನೆಗಿವದ ನಾ ಸಿದ್ಧಾಂತ ಕೊಟ್ನೆಂದ್ರ ಏನಾಗ್ತದ ಇವನ ಹಾಡಕಿರೋ ಕೈಲ ನಾನು ಕುಡಲಕ ಹಸ್ತಿರನ ಹೊತ್ತು ಮನಿಗಿಂದು ಏ ಇವತ್ತು ಆಲ

ಶಬರಿ ಕೈಯಾಗ ಸಿಕ್ಕ ಹಣ ತಿಂದಾನ ನಿನ್ನ ರಾಮ ತಿಂದಾನು ಹಣ ತಿಂದ ಹೆಂಗ ಬಾನೆ ಆಗುತ್ತ ಹೆಣ್ಣು ಹೆಂಗ ಒಲಿತದ ನಡೀಲ್ರಿ ನಡಿಲ್ರಿ ಸಣ್ಣ ಹಂಗಿ ಜೈಕಿ ಹಿಡಿದ ನಡೀಲ ಸ್ವಚ್ಛ ಹಂಗಿ ಬುರ್ಗ ಬರಂಗ ತೊಳಿರಿ ಮೂರು ಮಂದಿ ನೋಡಿ ಅರೆ ಹಾ ಪಕ್ಕ ಲಕ್ಷ ಆಯ್ತೋ ಇಲ್ಲೋ ಹಾ ಹಾ ಕೇಳಬೇಕಲ್ಲ ಕೂತಾ 나 ಯಾವಾ ಹಾಡೇನಿ ನೀ ಯಾವಾ ಹೇಳ್ತಿ ಆ ಇವನೇ ಬೇರೆ ಹೇಳ್ತಾನ ಇವನ दगದ ಬೇರೆ ನಡೆಸಿನ್ರಿವಾ ಹಾ ಇವ ಹೆಂಗೆ ಹೇಳ್ತಾನ ಪಕ್ಕ ಗಂಡ ಹಾಡರೋ ಅವನು ಹೆಂಗಾ ಕುತ್ತ್ ಕೇಳೋದು ಕಲಿ ಮೊದಲ ಮೊದಲ ಕಲಿ ದೂರ ಹೋಗಿ ಕುತ್ತ್ರು ಲಕ್ಷ ಇರ್ಬೇಕು ಹಾಡಿನ ಮೇಲೆ ಹಾಡಿನ ಮ್ಯಾಗ ಇರಬೇಕು ಅಪೋಸಿಟ್ ಮೇಳದಕ್ಕೆ ಯಾವ್ದು ಕ್ಯಾಲಿ ಹಾರ್ತಾಳೋ ಯಾವ ಸಖಿ ಹಾರ್ತಾಳೋ ಯಾವ ಪದ ಹಾರ್ತಾಳೋ ಹಾ ನಾ ಯಾವ್ದ್ ಹಾಡಿನಿ ಯಾವ್ದ್ ಹಾಡಿದಿ ಸಕೀ ಸೀರೆ ಹುಟ್ಟಿ ಸೀಲ ಮಾಡ ಹುಟ್ಟಿ ಆಗಿದ್ಯ ಸೀರೆ ಬಿಡುದ ನಿಮ್ಮ ಅಪ್ಪಗ ಹೇಗೆಲ್ಲ ನಿಯಮ ದೊಡ್ಡ ನೀವು ಸಾವನ ಸ್ವಾನಿ ಬ್ಯಾರ ತಂದಾನು ಜಗ ಎಲ್ಲ ಹುಟ್ಟದ ಸೀರೆ ಅಂದಾಡ್ರಿ ಏಕೆ ನನಗತ್ತು ಯಾವಾಗ ಹುಟ್ಟಿದ ಕರೀದ್ಲಿ ಅದಕ್ಕ ಬಂದಿಗ ಬಂದೀಗ ಇದ್ದದ್ ಮಾತು ಇದ್ದದಂಗ್ ಹೇಳಕ್ ಅದಕ್ಕೇನು ಸಂಬಂಧ ಜಗ ಎಲ್ಲ ಹುಟ್ಟ್ಯದ ಸೀರೆ ನಿನಗೇನ ಗೊತ್ತ ಪಿತ್ಗಣ್ಣ ಪೀರಿಯಾಗುವ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತಿ ಹರ್ಯಾಗುವ ಚಲ್ಲ ಪಿಲ್ಲಿ ಆಗಬೇಡ ಚೇರಿಯಾಗುವ ಅಲ್ಲೇ ನಿನ್ನ ಪೌರುಷ ಕೇರ ಆಗುವ ನಿನ್ನ ಹುಳ ಲಕ್ಷ ಚೌರ್ಯಸಿ ಹುಟ್ಟ್ಯಾವ ಶರೀರಂಬು ಸೀರಿ ಆಗುವ ಇದೇ ನಮ್ಮ ಪಾಳಿ ಬಾಂದ್ ಮಾತಾ ನಂಗಿಲ್ಲ તમા પટકા લક્ષ કોટ હાડ કેલ ઈ મુરગા લાયતા હા હડસુ મુરગા કોંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંં ओडियाड़ी बेनो हाँ मुर्गा मुर्गी हाँ, बेन मुर्गी सुमार सुमा रही थी मुर्गी के पीछे पड़ने के लिए तेरे को समझ में नहीं आये क्या समझ में आ जाना चाहिए था तुझे मराठी हिंदी तलुगु तमिळ लंबणी हच मान ना ಮಿಸಳದ ಉಪ್ಪಿನಕಾಯಿ ಹೆಚ್ಚಿ ಅವಳ ಲಿಂಬಿಕಾಯಿ ಹೆಚ್ಚು ತಿರಿಬೇಡಿ ತಿಂದಂಗ ಆಗಿರ್ಬೇಕು ಆಗಿರ್ಬೇಕು ಲಂಬಾಣಿ ಭಾಷೆದ ಹಾಕಿ ಒಳಗ್ ಮಾತಾಡಿದ್ರ ಆ ಏನೋ ಎರಡು ಎದಿ ಕೈ ಎದಿ ಸಿಡಿ ಕೇಳಿದ್ರ ಒಂದ್ ಅಕ್ಷರ ಇಲ್ಲ ಒಳಗೆ ಎಟ್ಟ್ ಮಾತಾಡ್ಲತ್ತಿದೀ ಹೇಳ್ತಾನ ಹ್ಮ್ ಹೇಳತ್ಯಾನ್ರಿ ಇದ ತತ್ತಿ ಕೊಡುವಂತ ಆಗಿತತ್ರಿ ಮುರುಗಿ ಓ ತತ್ತಿ ಕೊಡುವಂತ ಆಗಿತ್ತಪ್ಪ ಏ ತತ್ತಿ ಕೊಡುವಂತ ಆಗಿತತ ಇವ್ರ ಮುರುಗಾ ಒಂದು ಕುತಿತ್ತತ್ರಿ ಮಗಲಾಗ ಆ ಅದ ಏನ್ ಮಾಡ್ತತ ಓಡಿ ಬಂದಕಿಶನ ಮುರುಗಿ ಮೇಲೆ ಕುಯ್ತು ಅವಾಗ ಮುರುಗಿ ಅಂಡಾ ಕೊಡ್ತು ಅಂಡಾ ಕೊಡ್ತು ಅಂತ ಹೇಳ್ತಾನ ಹೇ முருக முரு மேல அண்டித்தீ அண்டித்தருகாரு முருகாக்கிர்ல ನೀವ್ ಮುರುಗಾ ಕನ್ನಡ ಇರ್ಲಿ ಅದಕ್ಕೆ ಮಾಸ್ತಾರ ಏನತ್ತಾರ ತಮ್ಮ ಇದರಗಾ ಮುರುಗಿ ಕೇಲ ಬಿಟ್ಟು ಬಿಡ ಮುರುಘಾ ಮುರುಗಿ ಸುದ್ದಿ ಹೇಳ್ತೆ ಅಂದ್ರೆ ಒಂದು ಮಾತು ಹೇಳ್ತಾನೆ ಕೇಳು ಹೊತ್ತು ಹೊಂಡ ಕೂಗ ಹೊತ್ತು ಹೊಂಡಿಸಿ ಕೂಗುದ ಹುಂಜ ಹುಂಜ ಆದ್ರ ಅದನ್ನ ಕೇಳಿದಂತ ಹಿರಿಯಾರಿ ಏನತ್ತಾರ ಏನತ್ತಾರ ಕೂಗೈತಿ ಅಲ್ಲ ಹೊತ್ತು ಹೊಂಡೈತಿ ನೀ ಹಿಂದ ಹಲಬೋದ ಅಟ್ಟ ಮುಂದೆ ಹೆಸರು ಬರುದು ನಂದು ಇದು ಆಕಡೆ ಆಕಡೆ ಎಣ್ಣಿ ತಗೊಂಡ ಪಾವ್ ಕಿಲೋ ಆ ಆಕಡೆ ಬದ್ರುದ್ ನೀ ಮುಂದ್ ಹೆಸರು ಬರುದು ನಂದು ಏನತ್ ಹೇಳಿರ ನೀವ್ಯಾಕ ಅದು ನನ್ನ ಹಬ್ಬ ಅಲ್ಲ ಯಾರ ಹಬ್ಬ ನೋಡು ಪಾಂಚಮಿ ನಂದ ಪಾಂಚಮಿ ನಿಮ್ದ ಮತ್ತ ಮೇಲಾಗಿ ದೀಪಾವಳಿ ನಂದ ಇವ ಇವೆಲ್ಲ ಒಂದೊಂದು ಎಣಿಕೆ ಹಬ್ಬದ ಹೆಣ್ಣಿನ ಇವ್ನ ಹಬ್ಬ ಯಾವ್ದಿ ಇವ್ನ ಹಬ್ಬ ಯಾವ್ದಿರಿ ನೀವು ಹೊಡೆದ್ರೆ ಮತ್ತೆ ನಾ ಹೊಡಿಯಂಗಿಲ್ಲ ಇವನ ಹೊಡಿಯಕಿದಾನ ನಾ ಹೊಡಿಯಂಗಿಲ್ಲ ನಿಂದ ಅದು ಒಂದೈತಿ ಸುಮ್ಮನೆ ಅದನ್ನ ಒಂದ ಮಾಡ್ಕೊಂಡು ಹೋಗುದೈತಿ ಹೌದೌದು ಈ ದೀಪಾವಳಿ ಲಕ್ಷ್ಮಿ ಪೂಜೆ ಹಂತವ್ ಇಂತ ಇವೆಲ್ಲ ಹಬ್ಬ ನನ್ನೂ ಅದಾವ ಎಲ್ಲ ನಮ್ಮ ಅದಾವ ಮನ್ನಿ ದೊಡ್ಡ ಇದ್ಲೆ ನೀನು ಒಂದ್ ಇಪ್ಪತ್ ಹಬ್ಬ ಆಗ್ಬೇಕಾಗಿತ್ತಲ್ಲ ಆಗ್ಬೇಕಲ್ಲ ಹೊಯ್ಕೊಳದ್ ಒಂದ ಯಾಕೆ ನಿನ್ ಕೊಟ್ಟಾರ ಯಾಕ ಹಿಂಗ ಹೊಯ್ಕೋದ್ ಹೋಗ್ಲತ್ತಿ ಹೇಳಿ ಸುಮ್ನ ನನ್ನ ಬಾಯಿ ಕರಗಲ್ಲ ಅದು ಅನ್ನಸ್ಲಕ್ ಹಚ್ಬೇಡ್ರಿ ನನಗ ಅದಕ್ಕ ಇಲ್ರಿ ಏನಾಗೇತಿ ಶಾನ್ಯ ಬಾಳ್ದನ್ರಿ ಹುಡುಗ ರಾಮಾಯಣಿ ಒಳಗ ಬಾಳ ಓದ್ಕೊಂಡನು ಓದ್ಕೊಂಡನು ತಮ್ಮ ಬಾಣ ಅದು ಆಯಿ ಬಾಯಿ ಎಲ್ಲಾರ್ಗು ನೇಗ್ತಿದ್ದಿದಿಲ್ಲ ರಾ ಬಾ ಬಾಣಿನ ದಗದ ಬ್ಯಾರೆ ಐತಿ ರಾಮಾಯಣಿ ಒಳಗ ಸುತ್ತಾಕಿ ತಗದ್ರ ತಮ್ಮ ಆ ನೀರ್ನ್ಯಾವ್ನಿ ಅಲ್ಲಾ ಅಲ್ಲ ಅಲ್ಲಾ ಅದಕ್ಕ ಹೋಗಿ ತೆಕ್ಕಿ ಬೀಳಬ್ಯಾಡ ಅದನ್ನ ಸರ್ಕಾರ ಕರ ಮುಟ್ಟತನ ಅದೇ ಅಟ್ಟು ಸಟ್ಟ ಎಲ್ಲ ಫೈನಲ್ ಮಾಡ್ಕೊತ ಅಂದ್ರೆ ಹೌದು ನೀ ಗಂಡ ಹಾಡಿದ್ ರಾಮ್ರಿ ಹೆಂಗ ಒಂದು ಅರಿಬಿ ಒಂದ್ ಅಗಸನ ಮಾತು ಕೇಳಿ ಆದ್ ಹೆಣತಿನ ಬಿಟ್ಟು ಸುನ್ನಾಳ ರಾಮ ಬರೇ ಅರಿಬಿ ಅರಿಬಿತ್ವಿ ಅಗಸನ ಮಾತು ಕೇಳಿ ಇದ್ಲಿ ರಾಮಿದ್ಲಿ ಅವರು ಆಗ್ಲಿಲ್ಲ ಯಾವಂದ್ರೆ ಮಾತು ಕೇಳಿ ಆದ್ ಹೆಣತಿನ ಬಿಡತಿ ಅಂದ್ರೆ ಧರ್ಮ ಆದ್ರೆ ಎಲ್ಲಾ ಬಿಟ್ಟನ್ರಿ ವಾಲಿ ಸುಗ್ರೀ ವಾಯಿ ಇವ್ರಿಬ್ರು ಅವಳಿ ಜವಳಿ ಅಣತಮ್ರ ಇವರ ಗಣಸರ ಗಣಸರ ಜಗಳ ಆಡಿ ವಾಲಿಗಿ ಇವರ ರಾಮ ಹೊಡ್ದ ರಾಮ ಹೊಡವ್ವ ಹೊಡದ್ರ ಹೊಡಿ ಒಲ್ಯ ಕರೆ ವಾಲಿ ಹೇಳ್ತೀನಿ ಓದ ಸುಗುರಿ ಗೊಬ್ಬಿಸದ ಅದು ಎಲ್ಲಿ ಉಳ್ದತಿ ನಿನ್ನ ಧರ್ಮ ಎಲ್ಲಿ ಉಳ್ದವ್ವ ಒಬ್ಬರಿ ಹೆಣ್ಣ ಓದವ್ವ ಇಂಥದ್ದು ಎಟ್ ದಿವಸ ತೋ ತೆಲಿ ಎಲ್ಲಿ ಹಿಡಿ ದಗದ ಮಾಡ್ಲತ್ತೀರಿ ಆ ತಿರಕ ಬೇಡ್ಯಾವ

बाबर भावे तो ये सोचे बार गेरे भावे तो ये तो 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 आ... आ... सुधी सोचे शुद्धि कैया क्या गोते पूर्व मंदिर क्या गोदे हरदेश्वर नर हा क्या

ದೇವ್ರ ದೇವ್ರ ಅಂತ ಬಾಯಿ ಮಾಡತಿ ಎಲ್ಲಿ ಅದಾನು ನಿನ್ನ ದೇವರಾತ ನಿನಗ ನಾ ಹಾಡ ಹೇಳಿ ಹೋಗೇನೆ ಹಾಡಿನ ಜವಾಬ್ ಆಗಿಲ್ಲ ಎಲ್ಲಿರ ಇದ್ದೋ ನನ್ನ ತಂಗಳ ತುಕುಡಿ ಅಲ್ಲ ದೊಡ್ಡ ಮದಿಯಲ್ಲ ವಾದ ನಡದೈತಿ ಶಕ್ತಿ ಕೇಳಬೇಕು ಸಂಬ ಹೇಳಬೇಕು ದೇವರ ಇದ್ರವ್ ಎಲ್ಲಿ ಅದಾನ ಅಂತ ಕೇಳೇನಿ ನಿನ್ನದನೋ ಬೇಡಗದನೋ ಕೆಂಪಗದಾನೋ ಹಸ್ರದನೋ ಯಾರಿಗೆ ಕೊಟ್ಟಾನ ಏನು ಉಣ್ಸ್ಯಾನ ಏನು ತಿನ್ಸ್ಯಾನ ನಾ ಕೇಳಿ ಹೋಗ್ಯಾನಿ ದೇವರ ಸುದ್ದಿ ಆದ್ರೆ ಆ ಪದದ ಜರ ಆದ್ರ ಸನೆಕ್ ಸಹಿತ ಹಾದಿಲ್ಲ ಆದ್ರ ತಳಾನ ನಿನಗೆ ಸಿಕ್ಕಿಲ್ಲ ದೇವ್ರು ಇಲ್ಲೇ ಅದಾನ ಅಂತ ಹೇಳು ತಾಕತ್ತು ನಿನ್ನಲ್ಲಿಲ್ಲ ಆದ್ರ ಸುದ್ದಿ ನಿನಗೆ ಗೊತ್ತಿಲ್ಲ ಅವಂಗ ಹೆಂಗ ಆಗೇದ್ರಿ ಹೆಂಗ ಮಾಸ್ತರ್ ಒಂದ ನಾಯಿ ಏನ್ ಮಾಡ್ತಿತ್ರಿ ಒಂದ್ ಎತ್ತಿನ ಗಾಡಿ ಬುಡಕಟ್ಟೋಗಿ ನಾಯಿ ನಡೆದಿತ್ತು ಏನತು ಇವನ ಗತ್ ನಾಯಿಗೆ ಸೊಕ್ಕ ಬಂದಿತ್ರಿ ಏನತ್ತ ನಾಯಿ ಎತ್ತಿತ್ತು ಇವನಂತ ನಾಯಿ ಆಹಾ ಹತ್ತಿತ್ತು ಆಹಾ ನಾಯಿ ಎಟ್ಟ ದೊಡ್ಡವ ನೋಡ ನನ್ನ ಮೇಲೆ ಗಾಡಿ ನಡ್ದತಿ ಯಾಕ ಅದಕ್ಕ ಗೊತ್ತಿಲ್ರಿ ಅದ್ರ ಬುಡಕಟ್ಟೋಗಿ ಇದು ನಡದತಿ ಅನ್ನೋದು ಈ ನಾಯಿ ಇದಕ್ಕೊಂದು ಭ್ರಮೆ ಆಗ್ಯದ ಎಲ್ಲ ನನ್ನ ಮೇಲೆ ನಡೆದತ್ತೆ ನಂಗ ಏ ತಮ್ಮ ಇದು ಬ್ಯಾಟಿ ಹಿಡಿ ನಾ ಅಲ್ಲಿ ಇದು ಬ್ಯಾಟಿ ಏ ಬ್ಯಾಟಿ ಹಿಡಿಬೇಕಾದ್ರೂ ಅಲ್ಲಿ ತಗದು ಬೇರೆ ಐತಿ ಮಾತು ಅಲ್ಲಿ ಹಂಗೈತ್ರಿ ಮಾತ ಇದು ಮಾಡ್ತತಿ ನೀ ಗಂಡ ನಾಯಿ ಬ್ಯಾಟಿ ಇದು ಗಂಡ ನಾಯಿ ಹೆಂಗ ಮಾಡ್ತತಿ ಇದ್ರ ಕೆಲಸ ಆಗಂಗಿಲ್ಲ ಬ್ಯಾಟಿ ಮಾಡುದು ಹೆಂಗ ಬ್ಯಾಟಿ ಮಾಡುದು ಮಾತ ಹೆಣ್ಣು ನಾಯಿನ ಮಾಡ್ತದ ಹೆಂಗ್ರಿ ತಿಳದ ಚೆನ್ನಾಗವ್ ಗೊತ್ತಾಗೈತಿ ನೋಡು ಈಗ ನೋಡಿ ಒಬ್ಬ ಬ್ಯಾಟಿಗಾರ ಎರಡು ನಾಯಿ ಸಾಕಿರ್ತಾನ ಸಾಕಿರ್ತಾನು ಎರಡು ನಾಯಿ ಸಾಕಿರ್ತಾನೆ ಅಡವ್ಯಾಗ ಹೋದ ಮಲ ಎಬ್ಬಸ್ತಾನ ಮಲ ಎಬಿಸಿ ಬಿಟ್ಟು ಏನ್ ಮಾಡ್ತಾರ ಒಂದ್ ಹೆಣ್ಣು ನಾಯಿ ಒಂದು ಗಂಡ ನಾಯಿ ಒಂದು ಹೆಣ್ಣು ನಾಯಿ ಗಂಡ ನಾಯಿ ಎರಡು ನಾಯಿ ಕೊಳ್ಳಾಗ ಯಾವ ಬೆಲ್ಟ್ ಕಟ್ಟಿರ್ತಾರ ಮಲಾ ಅಡಿವ್ಯಾಗ ಅಂತಂದ್ರೆ ಒಂದ್ ಅಗದ ಮಾಡ್ತಾರ ಹೆಂಗ ಮಾಡ್ತಾರೀ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಬಿಚ್ಚಿ ಹೋಗಿ ಬ್ಯಾಟಿ ಮಾಡುದು ಹೆಣ್ಣು ನಾಯಿನ ಇದು ಗಂಡ ನಾಯಿ ಮಾಡಂಗಿಲ್ಲ ರೀ ಯಾಕೆ ಮಾಡಂಗಿಲ್ಲ ಗಂಡ ನಾಯಿ ವಾಜ ಆಗಿರ್ತಾವ ರೀ ಬಾರದನ ಹೆಚ್ಚು ಓಡ್ರಿ ಅವ್ಳು ಹಲಿಗೆ ಹೊಡಿತಾನಿ ಅವ ಹಾ ಹೋಗ್ಲಕ್ಕ ಬರಂಗಿಲ್ಲ ಆ ಹೆಚ್ಚು ಓಡ್ತೀಯ ಹಾ ಸೂಕ್ಷ್ಮಿ ಜಾಗ ಹೇಳಕ್ಕ ಬರಂಗಿಲ್ಲ ಯಾವಾಗ ಹೋಗ್ತದ ಏನು ಮಾಡ್ತದ ರೀ ತಮ್ಮ ಆ ದಗದ ನಿಂದ ಆಗಂಗಿಲ್ಲ ಹಂಗೆ ಹೆಂಗೆ ಆಗ್ತದ ಮಾ ಏನು ಈ ದೇವ್ರೆಲ್ಲ ದೊಡ್ಡವ ಸೂರ್ಯ ದೊಡ್ಡವ ಅಂತ ಹೇಳಿದಿಲ್ಲ ಸೂರ್ಯ ಉದಿ ಆಗ್ತಾನ ಈ ಕಡಿ ಆ ಉದಿ ಆಗ್ತಾನು ಹೊತ್ತ ಮುಣಗ್ಲಾಕ್ ಐತಂದ್ರ ಏನ್ ಹೇಳ್ತಾರು ರೀ ಏ ತಾಯಿ ಹೊಟ್ಟೆಗ ಸೂರ್ಯ ಹೊಂಟ್ಯಾನ ಅಂತ ಹೇಳಿ ಜನರು ಹೇಳ್ತಾರ ಹೇಳ್ತದ ಮತ್ ತಾಯಿ ಹೊಟ್ಟೆಗ್ಯಾಕ್ ಹೋಗ್ತಾನ ಅಪ್ಪನ ಒಳಗ್ ಹೋಗ್ಬೇಕಾಗಿತ್ತಲ್ಲ ಹೋಗ್ಬೇಕಲ್ಲ ಅಪ್ಪನ ಒಳಗ ಏ ಅಪ್ಪನ ಒಳಗ್ ಹೊಂಟಾನ ತುಬ್ರಿ ಅಂತ ನೀನು ಇಲ್ಲ ತಾಯಿ ಹೊಟ್ಟೆಗ ಸೂರ್ಯ ಹೊಂಟಾನ ತಾಯಿ ಹೊಟ್ಟೆಗ ಸೂರ್ಯ ಹೊಂಟಾನ ಇಟ್ಟುಗೋರಾಕು ನನ್ನ ಕಾಲಾಗಿನ ಕರ ಹ್ಮ್ ಇದ್ಯಾವ್ ಕರ ಇದ ಹ್ಮ್ ಕಾಣಗಾರ ಮಾತಿದ್ ಹೈದರ್ ಹಲಾಲ್ ಆಗಬೇಕು ಮಾತ ನನ್ನ ದುರ್ಗೋನು ಮುಂದೆ ಆ ದುರ್ಗೋನು ಮುಂದೆ ಆ ಬೈತನ ಹಲಾಲ್ ಆಗ್ಯದ ಆ ಕ್ವಾಣಿನ ಹಲಾಲ್ ಆಗ್ಯದ ಈ ದುರ್ಗೋನು ಮುಂದೆ ಮಸೀಬ್ನಾಳ ದುರ್ಗೋನ್ ಮುಂದೆ ಗಳೂರಿಗೆ ಊರಾಗ ಐದು ಗಂಟೆ ಕಂದ್ರೆ ಏನಾಗ್ತದ ಸುಣ್ಣಾಳ ಕ್ವಾಣಿಂದ ಏಕ ಮಾರ ದೋತು ಕೂಡ ಹಲಾಲ್ ಬರದ ಕಟ್ಟಿಟ್ಟು ಗಂಟಿದು ಗಂಟಿದ್ ನಿನಗ ತಮ್ಮ ಬಾಯಿ ಐತಿ ಅಂತ ಹೇಳಿ ಸಿಕ್ಕಂಗ ಮಾತಾಡ್ಲಾಕ್ ಹೋಗಬೇಡ ವರಿಗ ಹಚ್ಚಿ ಕೆಲಸ ಇಲ್ಲ ಏನಿಲ್ಲ ರಾಮಾಯಣಿ ಬರಂಗಿಲ್ಲ ಒಂದ ಮಹಾಭಾರತ ಸುದ್ದಿ ಗೊತ್ತಿಲ್ಲ ಪಂಚಿಕರ್ ನಿನಗರು ಆದಿಲ್ಲ ಹೆಂಗ ನೀ ದೊಡ್ಡವ ಆಗ್ತೀವ್ ನನಗ ದೊಡ್ಡವ ರಾಮನಕಿ ರಾಮಂದ ಸುದ್ದಿನ ಕೇಳಿ ರಾಮ ನಿನಗನಾಥ ದೊಡ್ಡವತ್ರಿ ಆರ್ ಲಕ್ಷದ

ರಾಮ ಬಾಣ ನೆಗಾ ನಂದ್ಯಾಲ ತಮ್ಮ ನಿತ್ತ ಬೇಡ ಕಟ್ಟಿ ಹೇಳ್ತನ ಕೇಳಿನ ಪದ ಯಾವ ಟೈಮದೊಳಗೆ ಹೆಂಗ ಲಕ್ಷ್ಮಣ ಹೆಂಗ ಬಾಣ ನೆಗದ ರಾಮಗ ಯಾಕ ನೆಗೋಲಿಲ್ಲ ಏನೇನ್ ಆಗಿತ್ತು ಅದರ ತಳ ಹೇಳ್ತನ ಒಟ್ಟ ಗಪ್ಪ ಕುಂಡ್ರಗದ ನಿಮ್ದು ಇವ್ರನ್ನ ಮೂರು ಮಂದಿನ ಮೇಟಿಗೆ ಮೇಟಿ ದಗದ ನಂದು